ರೈತ ಬಂದವರೇ ಈಗ ಕೇಳೋಣ ಕೃಷಿ ರಂಗ ಕಾರ್ಯಕ್ರಮ ಕಿಸಾನ್ ವಾಣಿ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ ಪ್ರಧಾನಮಂತ್ರಿ ಕಿಸಾನ್ ಮಾನ್ ಧನ್ ಯೋಜನೆ ಪೆನ್ಷನ್ನ ಆಸರಿಯೂ ಆಗದು ನಿರಾಸರಿ ಸುಖದಿಂದ ರಕ್ಷಿತ ಆಗುವ ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ ಅವರ ಮನೆ ಸುರಕ್ಷಿತ ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಜಾರಿ ಇಂದಿನ ಕೃಷಿರಂಗ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ಸಾನುವಾಣಿ ಕೇಳುತ್ತಿರುವಂತಹ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು ರೈತ ಬಾಂಧವರೇ ಇಂದಿನ ಕಾರ್ಯಕ್ರಮದಲ್ಲಿ ನೀವುಗಳು ಆಲಿಸಬಹುದು ಸುಸ್ಥಿರ ಕೃಷಿ ಅಭಿವೃದ್ಧಿಗೆ ಜಲಾನಯನ ಪ್ರದೇಶಗಳ ಅಭಿವೃದ್ಧಿಯ ಪಾತ್ರ ಕುರಿತು ಡಾಕ್ಟರ್ ಯು ಸತೀಶ್ ಕುಮಾರ್ ಅವರೊಡನೆ ಸಂದರ್ಶನವನ್ನು ತದನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳನ್ನು ಹಾಗಾದರೆ ಆರಂಭದಲ್ಲಿ ಕೇಳೋಣ ಸುಸ್ಥಿರ ಕೃಷಿ ಅಭಿವೃದ್ಧಿಗೆ ಜಲಾನಯನ ಪ್ರದೇಶಗಳ ಅಭಿವೃದ್ಧಿಯ ಪಾತ್ರ ಕುರಿತು ಡಾಕ್ಟರ್ ಯು ಸತೀಶ್ ಕುಮಾರ್ ಅವರೊಡನೆ ಸಂದರ್ಶನವನ್ನು ರೈತ್ ಬಾಂಧವ್ರಿಗೆ ನಮಸ್ಕಾರ ರೈತ್ ಬಾಂಧವರು ಇವತ್ತಿನ ಕಾರ್ಯಕ್ರಮದಲ್ಲಿ ಸುಸ್ಥಿರ ಕೃಷಿ ಅಭಿವೃದ್ಧಿಗೆ ಜಲಾನಯನ ಪ್ರದೇಶಗಳ ನಿರ್ವಹಣೆ ಅಥವಾ ಜಲಾನಯನ ಪ್ರದೇಶಗಳ ಅಭಿವೃದ್ಧಿ ಅಂತಕ್ಕಂಥ ವಿಚಾರವಾಗಿ ಕೆಲವೊಂದಿಷ್ಟು ಮಾಹಿತಿಯನ್ನು ನಮ್ಮ ರೈತರಿಗೆ ತಿಳಿಸಿಕೊಡಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಕೃಷಿ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಯು ಸತೀಶ್ ಕುಮಾರ್ ಅವರು ನಮ್ಮೊಂದಿಗಿದ್ದಾರೆ ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡಿಕೊಣ ನಮಸ್ಕಾರ ಡಾಕ್ಟರ್ ಸತೀಶ್ ಕುಮಾರ್ ಅವರು ನಮಸ್ಕಾರ ಮೊದಲನೇದಾಗಿ ನಮ್ಮ ರೈತರಿಗೆ ಹೇಳಿ ಜಲಾನಯನ ಪ್ರದೇಶ ಅಂದರೆ ಏನು ಜಲಾನಯನ ಪ್ರದೇಶ ಅಂದರೆ ಒಂದು ಭೂಮಿಯ ಒಂದು ವ್ಯಾಪ್ತಿ ಸಣ್ಣದಿರಬಹುದು ದೊಡ್ಡದಿರಬಹುದು ಆ ವ್ಯಾಪ್ತಿಯೊಳಗೆ ಬಿದ್ದ ಮಳೆ ಏನಿದೆಯಲ್ಲ ಅದು ಅಲ್ಲೇ ಹಿಂಗಿ ನಂತರ ಮೇಲೆ ಹರಿದು ಮೇಲೆ ಹೊಲದಿಂದ ಹೊಲಕ್ಕೆ ಹರಿದು ಆದ್ರೆ ಅಷ್ಟು ಹೊಲಗಳನ್ನ ಸೇರಿ ಒಂದ್ ಕಡೆ ಬಂದು ಸೇರ್ಕೊಳ್ಳೋದು ಒಂದ್ ಹಳ್ಳಕ್ ಬಂದು ಸೇರ್ಕೊಳತ್ತೆ ಸೊ ಹಿಂಗಾಗಿ ಎಲ್ಲವೂ ಬಂದು ಸೇರ್ಕೊಳ್ಳೋಕೆ ಏನಂತ ಏನೇಳ ಈ ಭೂ ಪ್ರದೇಶ ಎಲ್ಲ ಒಂದು ವ್ಯಾಪ್ತಿಗೆ ಒಳಪಟ್ಟಿದೆ ಅಂತ ಹೇಳಿ ಅದು ಸಾಮಾನ್ಯವಾಗಿ ಆ ಪ್ರದೇಶದ ಇಳಿಜಾರಿರ್ಬೋದು ಭೂಮಿ ಮೇಲ್ಮೈ ಇದೆಯಲ್ಲ ಅದೇ ಒಂದು ನಿರ್ಧಾರ ಮಾಡಿಕೊಡತ್ತೆ ಈ ಏರಿಯಾದೆಲ್ಲ ಒಂದ್ ಕಡೆ ಇದೆ ಅಂತ ಸೊ ಆ ಒಂದ್ ಪ್ರದೇಶನ ಜಲಾನಯನ ಪ್ರದೇಶ ಅಂತೇಳಿ ಜಲನಾನ ಪ್ರದೇಶ ಯಾವ ಒಂದು ಇದ ವಿಷಯಕ್ಕೆ ಅಭಿವೃದ್ಧಿಗೆ ಆದ್ಯತೆಯನ್ನು ಕೊಡಬೇಕಾಗಿದೆ ಅಂತ ಹೌದು ಈಗ ನೀವು ಅಭಿವೃದ್ಧಿ ಅಂತ ಹೇಳಿದ್ರಲ್ಲ ಇದು ಒಳ್ಳೆ ವಿಚಾರ ಈಗ ಅಭಿವೃದ್ಧಿ ಯಾಕಿ ಅಂದ್ರೆ ಏನನ್ನ ಅಭಿವೃದ್ಧಿ ಮಾಡ್ತೀವಿ ಅಂತ ಅಭಿವೃದ್ಧಿ ಸಾಮಾನ್ಯವಾಗಿ ಈಗ ನಮ್ಮ ಮುಖ್ಯ ಕೃಷಿ ಸಾಮಾನ್ಯವಾಗಿ ಎಪ್ಪತ್ಮಾರು ಎಕರೆ ಪ್ರದೇಶ ಒಂದು ಜಲಯದ್ ಏರಿಯಾಕ್ ಬೌದು ಹೌದೌದು ಈಗ ಮುಖ್ಯವಾಗಿರೋದು ನಮ್ಮ ಇದ್ ದೇಶಕ್ಕೆ ನೋಡೋದಾದ್ರೆ ನಮ್ಮ ಭೂಮಿಗಳೆಲ್ಲ ನೋಡಿದ್ರೆ ಸಾಮಾನ್ಯವಾಗಿ ಮುಖ್ಯವಾಗಿ ನಮ್ಮ ಕೃಷಿನೇ ಮುಖ್ಯ ಉಳ್ದದ್ದು ಅರಣ್ಯ ಇರ್ಬೋದು ಆಮೇಲೆ ಬೇರೆ ಉಳದೆ ನಮ್ಮ ಅರ್ಬನ್ ಲ್ಯಾಂಡ್ ಇರ್ಬೋದು ಬೇರೆ ಸೆಟಲ್ಮೆಂಟ್ ಇರ್ಬೋದು ಅಥವಾ ಹಳ್ಳಿ ಇರ್ಬೋದು ಬೇರೆ ಇರ್ತದೆ ಅದು ಕಡಿಮೆ ಎಕರೆ ಭೂಮಿಯಲ್ಲಿ ಬೇರೆ ಬೇರೆ ಟೈಪ್ ಆಫ್ ಲ್ಯಾಂಡ್ ಬರ್ತವೆ ಹಾಡು ಇರ್ಬೋದು ವೇಸ್ಟ್ ಭೂಮಿ ಎಲ್ಲ ಉಳುಮೆ ಮಾಡ್ತಕ್ಕಂಥ ಭೂಮಿ ಬರೋದು ಎಲ್ಲ ಬರುತ್ತೆ ಆಮೇಲೆ ಉಳುಮೆ ಮಾಡ್ತಕ್ಕಂಥದ್ರೊಳಗು ಏನಿರ್ತದೆ ಅಂದ್ರೆ ಇಳಿಜಾರು ಹೆಚ್ಚು ಕಡಿಮೆ ಇಳಕಲ್ ಜಾಸ್ತಿ ಇರ್ಬೋದು ಕಡಿಮೆ ಇರ್ಬೋದು ಬೇರೆ ಬೇರೆ ಮಣ್ಣುಗಳು ಇರ್ಬೋದು ಹಿಂಗಾಗಿ ವೈವಿಧ್ಯಮಯವಾಗಿ ಇರಬಹುದು ಆದ್ರೆ ಈಗ ಒಂದು ಪ್ರದೇಶ ಅಂತ ನಾವೊಂದು ಅದನ್ನ ಗುರುತು ಮಾಡಿದ ಮೇಲೆ ಗುರುತನ ಬಿದ್ದ ಮಳೆನೇ ಗುರುತು ಮಾಡಿಕೊಡುತ್ತೆ ಎಲ್ಲಲ್ಲಿ ಈ ಇಷ್ಟು ಐನೂರು ಎಕರೆ ಈ ಆರ್ನೂರು ಎಕರೆ ಈ ನೀಟ್ರು ಇದೆಲ್ಲ ಸೇರಿ ಮಳೆ ಇಲ್ಲಿ ಬಂದು ಹಳ್ಳಕ್ಕೆ ಸೇರ್ತದೆ ಅದ್ರಂಗೆ ನೀವೊಂದು ಸಣ್ಣ ಒಂದು ಹಳ್ಳ ಒಂದು ಒಬ್ಬರ ಹೊಲ ತಗೊಂಡ್ರು ಗೊತ್ತಾಗ್ತದೆ ಹೊಲದಿಂದ ಐದು ಎಕರೆ ಇತ್ತಂದ್ರೆ ಎರಡು ಎಕರೆ ಇತ್ತಂದ್ರೆ ಎಲ್ಲಿ ಬಂದು ಮೂಲೆಗೆ ಬಂದು ನೀರು ಸೇರುತ್ತೇನೆ ಅದು ಒಂದು ಜಲಾನಯನ ಸೊ ಹಿಂಗಾಗಿ ಒಂದು ಹೊಲದಾಗ ಬಂದು ಸೇರ್ಕೊಳ್ಳೋ ನೀರು ಏನು ಒಳಗಟ್ಟು ಮಾಡಿರ್ತಾರಲ್ಲ ನೀರ್ ದಾಟುತ್ತೆ ಅಂದ್ರೆ ಅದ್ರಂಗೆ ಒಂದು ಸಾವಿರ ಒಂದು ಐನೂರು ಎಕರೆ ಅಥವಾ ಐನೂರು ಹೆಕ್ಟರ್ ಅನ್ಬೋದು ಅದೆಲ್ಲ ಸರಿ ನೀರು ಎಲ್ಲಿ ಒಂದು ಜಲನ ಅಂತ ಹೇಳ್ತೀವಿ ಈಗ ಅಭಿವೃದ್ಧಿ ಏನ್ ಮಾಡಬೇಕು ಅಂದ್ರೆ ಈಗ ನಮ್ಮ ರೈತ ಬಾಂಧವರು ಅವ್ರವ್ರ ಹೊಲ ಅವ್ರವ್ರ ಅಭಿವೃದ್ಧಿ ಏನೋ ಗೊತ್ತಿರ್ತದೆ ಅಭಿವೃದ್ಧಿ ಅಂದ್ರೆ ಹೊಲ ಅವ್ರ ಅಭಿವೃದ್ಧಿ ಅಂದ್ರೆ ಮಣ್ಣು ನೀರು ಸಂರಕ್ಷಣೆ ಸಂರಕ್ಷಣೆ ಮಾಡ್ಕೋಬೇಕಾಗಿದೆ ಯಾಕಂದ್ರೆ ಈಗ ವರ್ಷ ನಾವು ಉಳುಮೆ ಮಾಡಿರ್ತೀವಿ ಅದು ಗೊಬ್ಬರ ಹಾಕ್ತಿವಿ ಅದೆಲ್ಲ ಒಂದು ಹೊಡೆತದ ಮಳೆ ಒಳಗೆ ಕೊಚ್ಕೊಂಡು ಆರ್ನೂರು ವರ್ಷ ಹಿಡೀತದೆ ಹೌದಾ ಆಮೇಲೆ ಅದೆಲ್ಲ ಏನಾಗ್ತದೆ ಎಲ್ಲಿಗೆ ಹೋಗಿ ಸೇರ್ತದೆ ಅಂದ್ರೆ ಹೋಗಿ ಎಲ್ಲರಿ ಅವ್ರ ಕೃಷಿ ಹೊಂಡಗಳಿರ್ಬೋದು ಕೆರೆಗಳಿರ್ಬೋದು ಕುಂಟೆಗಳು ಜಲಾಶಯಗಳಿಗೆ ಹೋಗಿ ಬಂದು ಸಿಗಾಕ್ಳತ್ ಅಲ್ಲಿ ಹೋದ್ಮೇಲೆ ಮತ್ತ ಅದರದ ನೀರನ್ನು ಸಂಗ್ರಹಣ ಕೆಪಾಸಿಟಿನೂ ಕಡಿಮೆ ಆಗ್ತದೆ ಇಲ್ಲಿ ಮಣ್ಣು ಕೊಚ್ಕೊಂಡು ಹೋಗಿರ್ತದೆ ಸೊ ಹಿಂಗಾಗಿ ಆದ್ರೆ ಬಹಳಷ್ಟು ಜನಗಳ ಒಂದು ಅಭಿಪ್ರಾಯ ಏನಂದ್ರೆ ಈ ಹೋಗ್ಲಿ ಬಿಡು ಮಾಡ್ನು ಏನು ಸ್ವಲ್ಪ ಹೋಗ್ತದೆ ಏನು ಹೋದ್ರೆ ಆದ್ರೆ ಅದು ನಾವು ನಮ್ಮ ಪ್ರಕೃತಿಗೆ ನಾವೇನು ನಮ್ಮ ಬದ್ಧತೆ ಇದೆಯಲ್ಲ ಅದು ಸರಿಯಲ್ಲ ನಾವು ನಮ್ಮನ್ನ ಕಾಪಾಡ್ಕೋಬೇಕು ಇದು ಮುಖ್ಯ ಈಗ ಮೊದ್ಲಿಂದ ರೈತರು ಅದನ್ನ ಮಾಡ್ತಾ ಇದಾರೆ ಇಲ್ಲ ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಅವೆಲ್ಲ ಹೆಚ್ಚು ಹೆಚ್ಚು ತಂತ್ರಜ್ಞಾನಿಸಿದಾಗ ಏನಾಗ್ತಾ ಇದ್ರೆ ಮಾಹಿತಿಗಳು ಚೆನ್ನಾಗಿ ಸಿಗ್ತಾ ಇದಾವೆ ನಮಗೆ ಪ್ರತಿಯೊಂದು ಹೊಲದ ಈಗ ಮಣ್ಣಿಗೆ ಏನಿರ್ಬೋದು ಅದರ ಆಳ ಏನು ಅದು ಯಾವ ತರ ಇದೆ ಎಷ್ಟು ನೀರು ಹಿರಿಟ್ಕೊಳ್ತದೆ ಎಷ್ಟು ನೀರು ಇದನ್ನ ಹೊರಗೆ ಬಿಡಬಹುದು ಅದರಿಂದ ಯಾವ ಯಾವ ಬೆಳೆ ಬೆಳೀಬಹುದು ಹೇಗೆ ಉಪಯೋಗ ಆಗ್ತದೆ ಇಷ್ಟೆಲ್ಲ ಮಾಹಿತಿಗಳು ನಮಗ್ ಸಿಕ್ಕಾಗ ನಮಗೇನ್ ಬೇಕು ಅಂದ್ರೆ ನಾವು ಈ ಸಲ ಯಾವ ಬೆಳೆ ಬೆಳಿತೀವಿ ಅಂದ್ರೆ ನಮ್ಮ ಮಣ್ಣು ಎಷ್ಟು ಇದೆ ಯಾವ ತರ ಮಣ್ಣಿದೆ ಕರಿದು ಕೆಂಪಂದು ಅಥವಾ ಜಾಸ್ತಿ ಇದೆಯೋ ಆಳ ಎಷ್ಟಿದೆ ನೀರು ಎಷ್ಟು ಹಿಡಿದಿಟ್ಕೋತದೆ ಅಂದಮೇಲೆ ನಾನು ತೊಗರಿನೂ ಅಥವಾ ಹತ್ತಿ ಅಂತ ಬೆಳೆಗಳನ್ನೂ ಬೆಳಿಬಹುದ ಅಥವಾ ಕಡಿಮೆ ಅವಧಿ ಬೆಳೆ ಬೆಳಿಬೋದ ಯಾವಾಗ ಬೆಳೆ ಬೆಳಿಬಹುದು ಅನ್ನೋದು ಮುಖ್ಯ ಆಗ್ತದೆ ಇದೆಲ್ಲ ನಮಗೆ ಸರಿಯಾದ ಮಾಹಿತಿ ನನಗೆ ಹೆಚ್ಚು ನಿಖರವಾಗಿ ಸಿಗ್ತಾ ಇದೆ ಅಂದ್ರೆ ನಾನು ಮುಂದಿನ ಬೆಳೆ ಪ್ಲಾನಿಂಗ್ ಚೆನ್ನಾಗಿ ಮಾಡಬಹುದು ಇದರಿಂದ ಲಾಭ ನನಗೆ ಚೆನ್ನಾಗ್ ಆಗ್ತದೆ ಯಾವುದೇ ಒಂದು ಲಾಭ ಆಗ್ಬೇಕಾದ್ರೆ ವ್ಯಾಪಾರದಲ್ಲಿ ಕೃಷಿಯಲ್ಲಿ ಹಿಡ್ಕೊಂಡು ಮಾಡೋಕಾರೆ ಪ್ಲಾನಿಂಗ್ ಬಹಳ ಮುಖ್ಯ ಯೋಜನೆ ಬಹಳ ಮುಖ್ಯ ಯೋಜನೆ ಮುಖ್ಯ ಅಂದ್ರೆ ನಮಗೆ ಮಾಹಿತಿ ಬಹಳ ಮುಖ್ಯ ಯಾವ್ದ್ರ ಮಾಹಿತಿ ನನ್ನ ಹೊಲದ ಮಾಹಿತಿ ನನ್ನ ಹೊಲದ ಮಣ್ಣಿನ ಮಾಹಿತಿ ನನಗೆ ಎಷ್ಟು ಮಳೆ ಬೀಳುತ್ತದೆ ಯಾವ್ಯಾವ ಬೀಳ್ತದೆ ಏನಿದೆ ಅನ್ನೋ ಸಂಪನ್ಮೂಲಗಳೇನಿದೆ ಮಣ್ಣು ನೀರು ಹಾಗೂ ಯಾವ ಸಸ್ಯ ಸಮ ಮಾಹಿತಿ ನಿಖರವಾಗಿ ಬೇಕಾಗುತ್ತೆ ಎಷ್ಟು ನಿಖರವಾಗಿ ಸಿಗುತ್ತೋ ಅಷ್ಟು ನಿಖರವಾಗಿ ನಾವು ಸೊ ಹೀಗೆ ನಮ್ಮ ಒಂದೇ ರೈತ ನಾನು ಒಬ್ಬನೇ ಅನ್ನೋಕ್ಕಿಂತಲೂ ನನ್ನ ಸುತ್ತಮುತ್ತಲು ಎಲ್ಲಿ ನೀರು ನಾವು ಏನು ಒಂದು ಮೇರೆ ಡಿಸಿಷನ್ ಮಾಡಿರುತ್ತಲ್ಲ ಆ ವ್ಯಾಪ್ತಿಯೊಳಗಿನ ಎಲ್ಲರೂ ಸೇರಿಕೊಂಡು ಬದ್ಧವಾಗಿ ಕಮ್ಯುನಿಟಿ ಬೇಸ್ಡ್ ಅಂತ ಹೇಳಿದ್ರೆ ಸಮುದಾಯ ಆಧಾರಿತವಾಗಿ ಮಾಡೋದೇನಿದೆ ಅಭಿವೃದ್ಧಿ ಅದು ಬಹಳ ಮುಖ್ಯ ಆಗುತ್ತೆ ಒಂದು ವ್ಯಕ್ತಿಗತವಾಗಿ ತನ್ನ ಹೊಲದ ಅಭಿವೃದ್ಧಿ ಮಾಡೋದು ಸಮುದಾಯವಾಗಿ ಎಲ್ಲವನ್ನೂ ಸೇರ್ಕೊಂಡು ಮಾಡೋದಿದೆಯಲ್ಲ ಅದು ಅದ ನೀರ್ ಶೇರಿಂಗ್ ಮಾಡಬೇಕಾಗ್ತದೆ ಹಂತಗಳಲ್ಲಿ ಮಾಡೋದನ್ನ ಅಭಿವೃದ್ಧಿ ಜಲಾನಯನ ಅಭಿವೃದ್ಧಿ ಅಂತ ಈಗ ನಾವು ಕೃಷಿಯ ಸುಸ್ಥಿರ ಕೃಷಿಗೆ ಬರೋಣ ಸುಸ್ಥಿರ ಕೃಷಿಗಾಗಿ ಜಲಾನಯನಗಳ ಅಭಿವೃದ್ಧಿ ವಿಚಾರ ಸುಸ್ಥಿರ ಕೃಷಿ ಅಂದ್ರೆ ಸುಸ್ಥಿರ ಕೃಷಿ ಅಂದ್ರೆ ಈ ಇವತ್ತಿನ ದಿವಸ ನಾವು ಇವತ್ತಿನ ದಿನ ಏನಾಗುತ್ತೆ ಅಂದ್ರೆ ಇವತ್ತು ನಾನು ಒಂದು ಬೆಳೆ ಬೆಳಿತಿದ್ದೀನಿ ಅದಕ್ಕೊಂದು ಒಂದು ನಾನು ಬೆಳೆ ಉತ್ಪಾದನೆ ಆಗುತ್ತೆ ಅದನ್ನ ಮಾರಾಟ ಮಾಡ್ತೀವಿ ನಾನು ಇದ್ದ ಮಾರ್ಕೆಟ್ ರೇಟ್ ಹಂಗೆ ನಾನು ಒಂದು ತಗೊಳ್ತೀನಿ ಬಟ್ ನಾನು ಮುಂದಿನ ವರ್ಷ ಏನು ಅದ್ರ ಮುಂದಿನ ವರ್ಷ ಏನು ಆ ಈ ತರ ಮಾಡ್ಬೇಕಾದ್ರೆ ನನಗೆ ಸಂಪನ್ಮೂಲಗಳು ನನಗೆ ಸಹಕಾರ ಎಷ್ಟು ಕೊಡ್ತವೆ ಮಣ್ಣು ಸುಮಾರು ಸ್ಥಿರವಾಗಿರುತ್ತೆ ಹೆಚ್ಚು ಕಡಿಮೆ ನಮ್ಗೊಂದು ಅಂದಾಜು ಮಾಡಬಹುದು ಮಳೆ ಹೇಗೆ ಆ ಮಳೆ ಕಡಿಮೆ ಬಿದ್ರೆ ಹೇಗೆ ಜಾಸ್ತಿ ಆದ್ರೆ ಹೆಂಗೆ ಅದನ್ನ ನಾನು ಯಾವ ರೀತಿ ಸರಿ ತೂಗಿಸ್ಕೊಳ್ಳೋದು ಹೇಗೆ ಕಡಿಮೆ ಆದ್ರೆ ಹೇಗೆ ಜಾಸ್ತಿ ಆದ್ರೆ ಹೇಗೆ ಎರಡಕ್ಕೂ ಬಗ್ಗೆ ವಿಚಾರ ಅಂದ್ರೆ ಕೃಷಿ ಸ್ಥಿರವಾಗಿ ಅಭಿವೃದ್ಧಿ ಆಗ್ತಾ ಹೋಗ್ತಾ ಇರಬೇಕು ಅದಕ್ಕೆ ಕೊರತೆಗಳು ಬಂದಾಗ ಏನು ಹೆಚ್ಚುವರಿ ಆದಾಗ ನಾನು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಸ್ಟ್ ಮಾಡ್ಕೊಬೇಕು ಅದಕ್ಕೆ ತಕ್ಕಂಗೆ ನಾನು ಈಗ ಪ್ಲಾನಿಂಗ್ ಏನ್ ಮಾಡಬೇಕು ಆ ಗಳು ಸರಿ ಇತ್ತು ಅಂದ್ರೆ ಹೆಚ್ಚು ನಾನು ಹೇಳೋದು ಕೊರತೆಗಳು ಕಡಿಮೆ ಆಗ್ತವೆ ಅಂತಲ್ಲ ಹೆಚ್ಚುವರಿಗಳು ಜಾಸ್ತಿ ಆಗ್ತವೆ ಅಲ್ಲ ಎಷ್ಟು ಕಡಿಮೆ ಮಾಡಿಕೊಂಡು ನಾವು ಅದನ್ನ ಸಾಧಕ ಬಾಧಕಗಳನ್ನ ಮೊದಲೇ ಊಹಿ ಮಾಡ್ತೀವಿ ಅದನ್ನ ಅದ್ರ ಬಗ್ಗೆ ತೀರ್ಮಾನಗಳನ್ನ ತಗೋತೀವಿ ಅದನ್ನ ಹಿಡ್ಕೊಂಡು ನಾವು ಯಾವ ರೀತಿ ಡಿಸಿಷನ್ಸ್ ಮಾಡ್ತೀವಿ ಅನ್ನೋದೇನಿದ್ರ ಅದು ಸುಸ್ತಿರಬೇಡ ಈಗ ಬೇಸಾಯ ಆಧಾರಿತ ಒಂದು ಜಲಾನಯ ಪ್ರದೇಶಕ್ಕೆ ಬಂದಾಗ ಮಳೆ ಆಧಾರಿತ ಪ್ರದೇಶ ಬಂದಿದೆ ಈಗ ಕ್ಯಾಚ್ಮೆಂಟ್ ಏರಿಯಾ ನಮ್ಮ ಕಾಲುವೆ ಭಾಗ ಅದನ್ನು ಬಿಡಮ್ಮ ಮಳೆ ಆಧಾರಿತ ಒಂದು ಜಲಾನಯನ ಪ್ರದೇಶದಲ್ಲಿ ಸುಮಾರು ಸಾವಿರ ಜನ ರೈತರು ಆ ಒಂದು ಪ್ರದೇಶದಲ್ಲಿ ಬರ್ತಾ ಇರ್ತಾರೆ ಇಲ್ಲಿ ಪ್ರತಿಯೊಬ್ಬ ರೈತರ ಕರ್ತವ್ಯಗಳೇನು ಆ ಜಲಾನಯನ ಪ್ರದೇಶದಲ್ಲಿ ರೈತರು ಯಾವ ರೀತಿ ಭಾಗವಹಿಸಬೇಕಾಗಿದೆ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರ ಕರ್ತವ್ಯ ಏನು ಏನು ಅವರು ನಿಯಮವನ್ನ ಪಾಲನೆ ಮಾಡ್ಬೇಕು ತಂದ ಭೂಮಿ ಒಂದು ಅಂತ ಹೇಳಿ ಒಬ್ಬ ಹತ್ತು ಎಕರೆ ಭೂಮಿಯನ್ನ ಹೊಂದಿದಂತ ರೈತ ಆ ಜಲಾನಯನ ಪ್ರದೇಶದಲ್ಲಿ ಏನೆಲ್ಲ ಕಾರ್ಯಚಟುವಟಿಕೆಗಳನ್ನ ಮಾಡ್ಕೋಬೇಕಾಗತ್ತೆ ಈಗ ಒಳ್ಳೆ ಪಾಯಿಂಟ್ ಒಂದು ಜಲಾನಯನ ಸುಮಾರು ಐನೂರು ಹೆಕ್ಟರ್ ಒಂದು ಒಂದೂವರೆ ಸಾವಿರ ಎಕರೆ ಕನಿಷ್ಠ ಇರಬಹುದು ಒಂದು ಸಾವಿರ ಎಕರೆ ಒಳಗೆ ಸುಮಾರಾಗಿ ಒಂದು ಐನೂರು ಜನ ರೈತರು ಬರಬಹುದು ಈಗ ನನ್ನ ನನ್ನ ಹೊಲ ನಾನು ಮೇಲೆ ಇದೆ ಅಥವಾ ನಡಕ್ ಭಾಗದಾಗ ಇದೆಯೋ ಕೆಳಗಿದೆಯೋ ಎಲ್ಲ ಒಂದ್ ಕಡೆ ಇರ್ತದೆ ಈಗ ನಾನು ಒಂದು ಹೊಲ ಒಂದು ಎಕರೆ ಎರಡು ಎಕರೆ ಅಂದ್ರೆ ಈಗ ನನ್ನ ಮುಖ್ಯ ಏನು ನನ್ನ ಹೊಲದಲ್ಲಿರೋ ಮಣ್ಣು ಏನಿದೆ ಅಥವಾ ಅದರಲ್ಲಿ ಎಷ್ಟು ನಾನು ಪಡ್ಕೋಬಹುದು ಸುಸ್ಥಿರವಾಗಿ ನಾನು ಏನು ಪ್ಲಾನಿಂಗ್ ಮಾಡ್ಕೊ ನಾ ಆಗ್ಲೇ ಹೇಳಿದ್ನಲ್ಲ ಆ ಒಂದ್ ಮಾಡಿ ಎರಡನೇ ಪಾಯಿಂಟ್ ಅಂದ್ರೆ ನನ್ನ ಹೊಲಕ್ಕೆ ಅಷ್ಟಕ್ಕೆ ಮಳೆ ಬರ್ಲಿಕ್ಕಿಲ್ಲ ಸುತ್ತಲೂ ಬರ್ತದೆ ಮೇಲಿಂದ ನೀರು ನನಗೂ ಬರಬಹುದು ನನ್ನಿಂದ ನೀರು ಇನ್ನೊಬ್ಬರಿಗೂ ಹೋಗ್ಬೋದು ಆಮೇಲೆ ನಾ ಹಂಗಂತನ ಇದ್ದ ಬಿದ್ದ ನೀರು ನಾನೇ ಸಂಗ್ರಹಣ ಮಾಡೋಕ್ಕೂ ಆಗಲ್ಲ ಎಲ್ಲ ಮೇಲೆ ಹೊಲದಲ್ಲಿ ಎಲ್ಲ ನೀರು ಬಿದ್ದಂತ ಸಂಗ್ರಹ ಮಾಡೋಕ್ಕಾಗಲ್ಲ ಎಸ್ ಎಸ್ ನೀರನ್ನು ಅವ್ರು ಹೊರಗೆ ಹೋಗ್ಲೇಬೇಕು ಆಮೇಲೆ ಹಿಂದಿಂದ ಬಂದಿದ್ದ ನೀರನ್ನ ನಾನು ಎಲ್ಲವನ್ನೂ ನಾನು ನನಗೆ ಹಾಕ್ಬಿಟ್ರೆ ನಾನು ನನಗೆ ಬೇರೆ ಕಡೆ ಕಳ್ಸೋಕ್ಕೂ ಆಗಲ್ಲ ಅಬ್ಜೆಕ್ಟ್ ಮಾಡಕ್ಕೆ ಬರೋಲ್ಲ ಬರಲ್ಲ ಹಾಕ್ಬಿಟ್ರೆ ನಾನು ಹೊಲದಲ್ಲಿ ನೀರು ಅನ್ನೋಕೆ ಬರಲ್ಲ ಹೌದು ಹಿಂಗಾಗಿ ಅದಕ್ಕೆ ಅದ್ಕೇನು ಮಾಡಬೇಕಾಗ್ತದೆ ಅಂದ್ರೆ ಒಂದು ಈಗ ಅದಕ್ಕೆ ಹೇಳಿ ನಾನು ಸಮುದಾಯ ಆಧಾರಿತವಾಗಿ ಅದಕ್ಕೆ ಏನು ಮಾಡಿ ಜಲಾನಯನ ಅಭಿವೃದ್ಧಿ ಅಂತ ಯಾಕೆ ಕರಿತಾರೆ ಅಂದ್ರೆ ಅದು ಸಂಬಂಧಪಟ್ಟ ನಾಲ್ಕುನೂರ ಏನು ರೈತರು ಇದ್ದಾರಲ್ಲ ಎಲ್ಲರೂ ಕೂತ್ಕೊಂಡು ಒಂದು ಅಸೋಸಿಯೇಷನ್ ಮಾಡ್ಬೇಕು ಅವರೆಲ್ಲ ಅದಕ್ಕೆ ಸರ್ಕಾರ ಸರಿಯಾದ ಗೈಡ್ಲೈನ್ಸ್ ಮಾಡಿದೆ ಅದಕ್ಕೆ ಮಾರ್ಗಸೂಚಿಗಳನ್ನು ಮಾಡಿದೆ ಅದಕ್ಕೆ ತಕ್ಕಂಗೆ ಸಲಹೆಗಳನ್ನು ಆಮೇಲೆ ಗೈಡ್ಲೈನ್ಸ್ ಎಲ್ಲ ಕೊಡ್ತಾರೆ ಸೊ ಆ ನಿಟ್ಟಿನೊಳಗೆ ಅದೆಲ್ಲ ಮಾಡಿಕೊಂಡು ಈಗ ಎಲ್ಲೆಲ್ಲಿ ನೀರ್ ಎಷ್ಟು ಲಭ್ಯ ಆಗ್ತದೆ ಆಮೇಲೆ ಎಕ್ಸ್ಟ್ರಾ ನೀರ್ ಎಕ್ಸ ಬಂದ್ಕೋಬಹುದು ಎರಡನೇ ಪಾಯಿಂಟ್ ಅದಕ್ಕಿಂತ ಮುಂಚೆ ಸಂರಕ್ಷಣೆ ಸಂರಕ್ಷಣೆ ಫಸ್ಟ್ ಸಂರಕ್ಷಣೆ ಸಂರಕ್ಷಣೆ ಏನು ನೀರು ಮತ್ತೆ ಮಣ್ಣು ನೀರಿನ ಜೊತೆ ಮಣ್ಣು ಹೋಗಿಬಿಡ್ತದೆ ಸೊ ಅದಕ್ಕೋಸ್ಕರ ಸಂರಕ್ಷಣಾ ಕಾರ್ಯಗಳನ್ನ ತಮ್ಮದೇ ಹೊಲಗಳಲ್ಲಿ ಬೇರೆ ಬೇರೆ ಪೊಸಿಷನ್ ಬೇರೆ ಕಡೆ ಇದೆ ಮೇಲ್ಗಡೆ ಇದ್ರಂಗೆ ನಡುವಿದ್ರಂಗೆ ಕೆಳಭಾಗ ಹೆಂಗಿದೆ ಅದಕ್ಕೆ ಎಷ್ಟು ಬೀಳ್ತದೆ ಎಷ್ಟು ಕನಿಷ್ಠ ಖರ್ಚಲ್ಲಿ ನಾನು ಹೆಂಗೆ ಮಾಡ್ಕೋಬಹುದು ಈತರ ಪಾಪ ಉದಾಹರಣೆಗೆ ಹಳ್ಳ ದಂಡೆಗಿರೋ ರೈತರಿಗೂ ಮೇಲಿರೋ ರೈತರಿಗೂ ಬಹಳ ವ್ಯತ್ಯಾಸ ಅಲ್ಲಿ ನೀರು ಹರಿದ ಬರ್ಬೋದು ಜಾಸ್ತಿ ಇಲ್ಲಿ liquidity ಕೊಟ್ಟು ಇನ್ನೂ ಹಾನಿ ಆಗೋ ಸಾಧ್ಯತೆ ಜಾಸ್ತಿ ಆಗುತ್ತೆ ಹಾನಿಗಳೋ ಲಾಭಗಳೋ ಅವು ಎರಡು ಒಂಥರ ಈ ಚಾಕು ಎರಡು ಕಡೆ ಇದೆ ಇದ್ದಂಗೆ ಆ ಥರ ಇರ್ತದೆ ಸೊ ಹೀಗಾಗಿ ಅಲ್ಲಿ ನೋಡಿಕೊಂಡು ಆ ಪೊಸಿಷನ್ ನೋಡಿಕೊಂಡು ಅವ್ರು ಏನು ಮಾಡಬೇಕು ಎಷ್ಟು ನನಗೆ ಲಾಭ ಆಗ್ಬೋದು ಅದು ಬೇರೆ ಕಡೆಯಿಂದ ಏನು ಬರೋ ಲಾಭ ನಾನು ಹೆಂಗೆ ಮಾಡಬೇಕು ಈಗ ಉದಾಹರಣೆಗೆ ಕೃಷಿ ಹೊಂಡ ಕೃಷಿ ಹೊಂಡ ನನ್ನದೇ ಇಲ್ಲಿ ನೀರು ಜನಿತ ಆಗಿದ್ದು ನಾನು ಎಕ್ಸ್ಟ್ರಾ ನೀರು ನಾನು ಇಟ್ಕೊಳ್ಬೋದು ಬೇರೆಯಿಂದ ಬರೋದನ್ನು ನಾವು ಲಭ್ಯ ಮಾಡ್ಕೋಬೇಕಾಗುತ್ತೆ ಅಥವಾ ನಮ್ಮಿಂದ ಇನ್ನೊಬ್ರಿಗೂ ಲಭ್ಯ ಆಗ್ತಿರ್ತದೆ ಆ ಥರ ನೋಡಿಕೊಂಡು ಆಮೇಲೆ ಎರಡನೇ ಪಾಯಿಂಟ್ ಅದನ್ನ ನೋಡಿಕೊಂಡು ನಾವೇನು ಮಾಡ್ಬೇಕಾಗ್ತದೆ ನಿರ್ದಿಷ್ಟ ಅಂತ ಹೋಗಬೇಕಾಗ್ತದೆ ಎಷ್ಟು ಸೈಜಿನ ಇವತ್ತಿನ ದಿವಸ ಒಂದು ಫಾರ್ಮ್ ಪಾಯಿಂಟ್ ಮಾಡ್ಬೇಕಂದ್ರೆ ಎಷ್ಟು ಯಾವ ಸೈಜು ನಿಖರವಾಗಿ ಹೇಳ್ಬೋದು ಈಗ ಹೇಗೆ ಅದು ರೈತ ಒಂದು ಕೃಷಿ ಹೊಂಡವನ್ನು ಮಾಡಬೇಕಾದ್ರೆ ಅವನ ಕ್ಷೇತ್ರ ಅಲ್ಲಿ ಮಳೆ ಪ್ರಮಾಣ ಬಹಳ ಮುಖ್ಯ ಹೌದು ಹೌದು ಒಂದು ಈಗ ನಾವೇನ್ ತಗೋತೀವಿ ಅಂದ್ರೆ ಈಗ ಹತ್ತಾರು ಹಿಂದಿನ ವರ್ಷದಿಂದ ಹೆಂಗ್ ಮಳೆ ಬೀಳ್ತಾ ಇದೆ ಹತ್ತು ವರ್ಷದಲ್ಲಿ ಈಗ ಸಾಮಾನ್ಯ ಏನಾಗ್ತದೆ ಮೂರು ವರ್ಷ ಜಾಸ್ತಿ ಮಳೆ ಬರ್ಬೋದು ಒಂದ್ ಮೂರು ವರ್ಷ ಬಹಳ ಕಡಿಮೆ ಒಳ ಇನ್ನೊಂದ್ ಮೂರು ವರ್ಷ ಸರಿ ಬರ್ಬೋದು ಬಟ್ ಯಾವ ವರ್ಷ ಹೆಂಗ ಹೆಂಗ್ ಬರ್ತದೆ ಗೊತ್ತಿರಲ್ಲ ಸೊ ಅದನ್ನ ನೋಡಿಕೊಂಡು ನಾವು ಒಂದು ಆವರೇಜ್ ಮೇಲೆ ಒಂದು ಸರಾಸರಿ ಮೇಲೆ ಒಂದು ಮಳೆ ಬಿದ್ದಾಗ ಆಮೇಲೆ ಇನ್ನೊಂದೇನ್ ನೋಡ್ತಿವಿ ಇತ್ತೀಚೆಗೆ ಅಂದ್ರೆ ಎಷ್ಟು ವರ್ಷಕ್ಕೆ ಮಳೆ ಬೀಳ್ಬೋದು ಕಡಿಮೆ ಮಳೆ ಬೀಳುತ್ತೆ ಅಂದರೆ ಸುಮಾರು ಎಷ್ಟು ಮಳೆಗಳು ಬೀಳ್ಬೋದು ಅದರಲ್ಲಿ ದೊಡ್ಡ ಎಷ್ಟು ಬರ್ತವೆ ಸಣ್ಣ ಈಗ ಆಗಸ್ಟ್ ಸೆಪ್ಟೆಂಬರ್ನೊಳಗೆ ದೊಡ್ಡ ಮಳೆಗಳು ಬರ್ಬೋದು ಅವು ಎಷ್ಟು ಸುಮಾರು ನಮ್ಮ ಭಾಗದಲ್ಲಿ ನೋಡಿದ್ರೆ ಎರಡು ಮೂರು ನಾಲ್ಕು ದೊಡ್ಡ ಮಳೆಗಳು ಬರ್ತವೆ ಆ ದೊಡ್ಡ ಮಳೆಗಳು ಏನಾಗ್ತವೆ ಅಂದರೆ ಆ ದೊಡ್ಡ ಮಳೆಗಳು ಏನಂತ ಏನಿರ್ತವೆ ಅಂದರೆ ನೀರು ಹೊಡೆದ ಮೇಲೆ ನೀರು ಸಂರಕ್ಷಣೆ ಮಾಡ್ಕೋಬೇಕು ಜೊತೆಗೆ ಎಕ್ಸ್ಟ್ರಾ ನೀರು ಜಾಸ್ತಿ ಬರ್ತದೆ ಅದನ್ನ ಸಂಗ್ರಹಣೆ ಮಾಡ್ಕೊಳಕ್ಕೆ ಮಳೆಗಳು ಎಷ್ಟು ಸೈಜ್ ಬರ್ತವೆ ಅನ್ನೋದ್ರ ಮೇಲೆ ನಾವು ಆಂಡ್ ಸೈಜ್ ಡಿಸಿಜನ್ ತಗೋತೀವಿ ಎಷ್ಟು ಬರ್ತವೆ ಉಳ್ದ ಒಂದ್ ಹತ್ತು ಇಪ್ಪತ್ತೈದು ಮಳೆಗಳೇನು ಸಣ್ಣ ಇರ್ತವೆ ಅವೆಲ್ಲವೂ ಸಂರಕ್ಷಣೆಗೆ ನೀರು ಅಲ್ಲಲ್ಲೇ ಇಂಗಿಸೋಕೆ ಹೆಂಗ್ ಪ್ರಯತ್ನ ಮಾಡಬಹುದು ಅನ್ನೋದು ಮಾಡಿ ಸೊ ಇವ್ ಏನ್ ಒಂದು ಸಂರಕ್ಷಣಾ ಕಾರ್ಯದೊಳಗೆ ನೋಡ್ ತಗೊಂಡಾಗ ಎಷ್ಟು ಬರ್ತವ ನೋಡ್ಕೊಂಡು ಅಂದ್ರೆ ಒಡ್ಗಳನ್ನ ಎಷ್ಟು ಯಾವ ಎತ್ತರಕ್ಕೆ ಹಾಕಬೇಕು ಯಾವ ಸೈಜಿಗೆ ಹಾಕಬೇಕು ಅದ್ರ ಜೊತೆಗೆ ಅದು ಒಡ್ಡು ಒಡ್ಕೊಂಡು ಹೋಗ್ಲಾರ್ದಂಗೆ ಯಾವ ರೀತಿ ಅದನ್ನ ಸಂರಕ್ಷಣೆ ಮಾಡಬೇಕು ಹುಲ್ಗಳು ಹಚ್ಕೊಳ್ಳೋದಾಗ್ಲಿ ಬೇರೆಗಳಾಗ್ಲಿ ಆಮೇಲೆ ಒಳಗಟ್ಟೆ ಮಾಡೋದು ಬಹಳ ಮುಖ್ಯ ಕೆಲವಾಗ ಬಹಳಷ್ಟು ಇತ್ತಿನ ದಿವಸ ಏನ್ ಮಾಡ್ತಾರೆ ರೈತರು ತಮ್ಮ ಪಾರ್ಟಿಷನ್ ಆಗಿದ್ರೆ ತಮ್ಮ ಪಾಣಿ ತಮ್ಮ ಪೋರ್ಡ್ ಆಗಿದ್ರೆ ಅಷ್ಟೇ ಒಲ ಒಡ್ಡಾಕ್ಬೇಕು ಬೇರೆ ಇಲ್ಲಿದ್ರೆ ಒಡ್ಡ ಹಾಕ್ಬಾರ್ದು ಅನ್ನೋ ಆತರ ಇದ ನೀರು ಬಂದದನ್ನ ಸಂರಕ್ಷಣೆ ಮಾಡೋದಕ್ಕೆ ಒಡ್ಡ ಬಹಳ ಮುಖ್ಯ ಆಮೇಲೆ ಒಳಗಟ್ಟೆನು ಬಹಳ ಮುಖ್ಯ ಒಳಗಟ್ಟೆ ಇಲ್ಲ ಅಂದ್ರೆ ಏನಾಗ್ತದೆ ಈಗೇನು ಹಂಗೆ ನೀರು ನಿಂತುಕೊಳ್ತು ಅಂದ್ರೆ ನೀರ್ ಇಳಿತಾನ ನಾಳೆ ಈ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಕೊಳತ ಹೋಗ್ತದೆ ಸೊ ಅದಕ್ಕೋಸ್ಕರ ಒಳಗಟ್ಟೆನೂ ಮುಖ್ಯ ಒಳಗಟ್ಟೆ ಏನ್ ಹೇಳುತ್ತೆ ಅಂದ್ರೆ ಎಷ್ಟು ನೀರು ನಿಮಗೆ ನಿಲ್ಲಿಸಬಹುದು ಜಾಸ್ತಿ ನೀವು ಬಿಡ್ಲೇಬೇಕು ಅಂತ ಬಿಡ್ಲೇಬೇಕಾಗತ್ತ ಸೊ ಅದನ್ನ ನೋಡಿಕೊಂಡು ನಾವು ನೆಕ್ಸ್ಟ್ ಮೇಲಿಂದ ಬರೋದೇನು ನಾವ್ ಎಷ್ಟು ಬಿಡೋದೇನು ನಮ್ಮಲ್ಲಿ ಮಳೆ ಎಷ್ಟು ಬೀಳೋದು ನೋಡಿಕೊಂಡು

ಅಂದ್ರೆ ಒಂದು ಜಲಾನಯ ಪ್ರದೇಶವನ್ನ ಅಭಿವೃದ್ಧಿ ಮಾಡದೆ ಏನಾಗತ್ತೆ ಏನಾಗತ್ತಿರ್ತಾವೆ ಸುಸ್ಥಿರ ಕೃಷಿ ಅಭಿವೃದ್ಧಿ ಸಾಧ್ಯ ಜಲಾನಯ ಪ್ರದೇಶವನ್ನು ಹಾಗೆ ಬಿಟ್ಟಾಗ ಅಭಿವೃದ್ಧಿ ಇಲ್ಲ ಈಗ ಯಾಕೆ ನಾವು ಮುಖ್ಯ ಆಗುತ್ತೆ ಅಂದ್ರೆ ಒಂದು ಉದಾಹರಣೆ ಹೇಳ್ತೀನಿ ನಾನು ಬೇರೆ ಕೆಲವು ಅತ್ಯಂತ ಇಸ್ರೇಲ್ ಅಂತ ದೇಶಗಳಲ್ಲಿ ಏನಾಗಿದೆ ಅಂದ್ರೆ ಅವ್ರು ಈ ವರ್ಷ ಇನ್ನು ಆರು ತಿಂಗಳು ಮುಂಚೆ ನೆಕ್ಸ್ಟ್ ನಾವು ಎಷ್ಟು ಬೆಳಿಬಹುದು ನಮ್ಮ ಉತ್ಪಾದನೆ ಏನು ನಮ್ಮ ಉತ್ಪಾದನೆ ದರ ಏನು ನಾವ್ ಎಷ್ಟು ನಾವು ಮಾರಾಟ ಮಾಡ್ತೀವಿ ಅನ್ನೋದು ಈಗ ಡಿಸೈಡ್ ಮಾಡ್ತಾರೆ ಮಾಡ್ತಾರೆ ನಾವು ಒಂದು ತಿಂಗಳು ಇನ್ನೇನು ಬೆಳೆ ಬರ್ತದೆ ಅಂದ್ರೆ ಎಷ್ಟು ಬರ್ತದೆ ಏನೋ ನಮ್ಮ ಲೆಕ್ಕಾಚಾರ ಮಾಡೋದ್ ಕಷ್ಟ ಆಗ್ತದೆ ಅಲ್ಲಿ ಸುಸ್ಥಿರತೆ ಬರ್ತದೆ ಸುಸ್ಥಿರತೆ ಅಂದ್ರೆ ನಾನು ಇನ್ನೊಬ್ಬರಿಗೆ ನಾನು ಪ್ರಾಮಿಸ್ ಮಾಡ್ತೀನಿ ಇಷ್ಟು ನಾನು ಕೊಡ್ತೀನಿ ಅಂದ್ರೆ ಆರು ತಿಂಗಳಿಗಿನ ಮುಂಚೆ ಬೆಳೆ ಬೆಳೆಯೋಕಿನ ಮುಂಚೆ ಅಂದ್ರೆ ನಾನು ಎಷ್ಟು ನನ್ನ ಪ್ಲಾನಿಂಗ್ ಅಂದ್ರೆ ನನ್ನ ಯೋಜನೆಗಳನ್ನ ಎಷ್ಟಿರಬೇಕು ನಾನು ಬರುತ್ತೆ ಆ ಮಟ್ಟಕ್ಕೆ ನಾವು ಅಗತ್ಯವಾಗಿ ನಮ್ಮ ಭಾರತೀಯ ಕೃಷಿ ಆ ಮಟ್ಟಕ್ಕೆ ಹೋಗಬೇಕಾಗ್ತದೆ ಆ ಮಟ್ಟಕ್ಕೆ ತಲುಪಬೇಕಾಗ್ತದೆ ಸೊ ಆ ಮಟ್ಟಕ್ಕೆ ತಲುಪ್ಬೇಕಾದ್ರೆ ನೀವು ಹೇಳ್ದಂಗೆ ಒಣ ಬೇಸಾಯದ ಭೂಮಿ ಜಾಸ್ತಿ ಇದೆ ನೀವು ಕರ್ನಾಟಕನೇ ತೊಗೊಂಡ್ರೆ ಹತ್ತೊಂಬತ್ತು ಮಿಲಿಯನ್ ಹೆಕ್ಟೇರ್ ಇದೆ ನಮ್ಮಲ್ಲಿ ಅದರಲ್ಲಿ ನಾಲ್ಕು ಐದು ಮಿಲಿಯನ್ ಇರಿಗೇಷನ್ ಭಾಳ ಮಾಡಿದರೆ ಇನ್ನೂ ಭಾಳ ಕಷ್ಟಪಟ್ಟು ಸ್ವಲ್ಪ ಜಾಸ್ತಿ ಆಗ್ಬೋದು ಇನ್ನು ಇಪ್ಪತ್ತು ವರ್ಷ ಬಿಟ್ಟರು ಯಾವುದೆ ಇಪ್ಪತ್ತು ವರ್ಷ ಬಿಟ್ಟರು ಯಾವ್ದು ಇಪ್ಪತ್ತು ವರ್ಷ ಬಿಟ್ಟರುದಿನ ಉಳಿದದ್ದೆಲ್ಲ ಹತ್ತು ಮಿಲಿಯನ್ ಹೆಕ್ಟೇರ್ ಏನಿದೆ ಅಂದರೆ ಬರೀ ಒಣ ಪ್ರದೇಶ ಇದೆ ಪರ್ಮನೆಂಟಾಗಿ ಇನ್ನೆಂದೂ ಒಣಪ್ರದ ಮಳೆ ಆಶ್ರಿತವಾಗೇ ಉಳಿತದೆ ರಾಜಸ್ಥಾನ ಬಿಟ್ಟರೆ ನೆಕ್ಸ್ಟ್ ಅಂತ ಭೂಮಿನ ನಾವು ಕಾಪಾಡ್ಕೋಬೇಕಾದ್ರೆ ಎಲ್ಲ ಮಾಡ್ಬೇಕಾದ್ರೆ ಮಳೆ ಆಧರಿಸಿದ ವಾಟರ್ ಬಜೆಟಿಂಗ್ ಸರಿಯಾಗಿ ಮಾಡ್ಕೊಳ್ಳೇಬೇಕು ನಾವು ಬಜೆಟ್ ಮಾಡ್ಕೋಬೇಕು ಬಜೆಟ್ ಪಕ್ಕಾ ಮಾಡ್ಬೇಕು ನೀರು ಹತ್ತು ವರ್ಷಗಳಲ್ಲಿ ಯಾವ ಬರ್ಬೋದು ಬರೇ ವರ್ಷಗಳಲ್ಲ ಎಷ್ಟು ಮಳೆಗಳು ಬರ್ಬೋದು ಎಷ್ಟು ಸಾಧ್ಯತೆಗಳಿದಾವೆ ಎಷ್ಟು ದೊಡ್ಡವು ಎಷ್ಟು ಮಧ್ಯಮ ಎಷ್ಟು ಕಡಿಮೆ ನಮ್ಮಣ್ಣೆ ಹೇಗಿದೆ ಆಳ ಏನಿದೆ ಹೆಂಗ್ ಆಳಿದೆ ಯಾವ ಬೆಳೆ ನಿಖರವಾಗಿ ಬೆಳೆಯಲು ಸಾಧ್ಯತೆ ಇದೆ ಅದು ನೋಡಿಕೊಂಡು ಆ ಮಾಹಿತಿಗಳು ತಗೊಂಡ್ರೆ ಈಗ ಅನುಭವ ಇದೆ ಸಾಕಷ್ಟು ಹಲವಾರು ಯೋಜನೆಗಳಲ್ಲಿ ಬೇಕಾದಷ್ಟು ಮಾಡ್ತಾ ಇದ್ದಾರೆ ಸರ್ಕಾರ ಮಾಡಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ನಮ್ಮ ಯೂನಿವರ್ಸಿಟಿನಲ್ಲಿ ನಾವು ಕೊಡ್ತಾ ಇದ್ದೀವಿ ಅದನ್ನ ತಗೊಂಡು ನಾವೇನು ಮಾಡ್ಬೋದು ಈಗ ನೀವು ಹೇಳ್ದಂಗೆ ಸುಸ್ಥಿರ ಕೃಷಿಗೆ ನಾನು ಇನ್ನು ಎರಡು ವರ್ಷ ಇನ್ನು ಮೂರು ವರ್ಷ ಇನ್ನು ನಾಲ್ಕು ವರ್ಷ ಏನ್ ಪ್ಲಾನಿಂಗ್ ಮಾಡ್ಬೋದು ಅನ್ನೋದೊಂದು ಡಿಸಿಷನ್ ತಗೋಬೋದು ಬರೀ ಒಂದು ವರ್ಷದ್ದಲ್ಲ ಈಗ ಇಲ್ಲಿ ಮುಖ್ಯವಾಗಿ ಮಣ್ಣು ಮತ್ತು ನೀರು ಸಂರಕ್ಷಣೆಗೆ ಜಲಾನಯ ಪ್ರದೇಶದಲ್ಲಿ ಹೆಚ್ಚು ಆದ್ಯತೆಯನ್ನು ಕೊಡ್ತೀರಿ ಹಿಡಿದಿಟ್ಟಂತ ನೀರು ಅಥವಾ ಏನು ಸಂಗ್ರಹ ಆಗಿರುತ್ತೆ ಕೃಷಿ ಹೊಂಡಗಳಲ್ಲಿ ನೀರು ಅಲ್ಲಿ ಯಾವ ರೀತಿ ಒಂದು ಸುಸ್ಥಿರತೆ ಕೃಷಿ ಮಾಡಲಿಕ್ಕೆ ಸಾಧ್ಯತೆ ಇದೆ ಆ ನೀರಿನಿಂದ ಯಾವ ರೀತಿ ಮರುಬಳಕೆ ಮಾಡ್ಕೊಳಕ್ಕೆ ಸಾಧ್ಯತೆ ಅಂತೀರಿ ಕೃಷಿ ನೀರನ್ನ ರೈತ ಇತ್ತೀಚೆಗೆ ಈಗ ಏನಾಗಿದೆ ಈಗೆಲ್ಲ ರೈತರಿಗೆ ಕೃಷಿ ಹೊಂಡಗಳು ಮಾಡೋದು ಗೊತ್ತಿದೆ ಪ್ರಶ್ನೆ ಏನ್ ಬರ್ತದೆ ಅಂದ್ರೆ ಏನ್ ಸೈಜ್ ಮಾಡಬೇಕು ಈಗ ಎರಡು ಪಾಯಿಂಟ್ ತಾವೇ ತಾವು ಮಾಡ್ಕೊಳ್ಳೋದು ಅಥವಾ ಸರ್ಕಾರದ ಸಹಾಯದಿಂದ ಮಾಡ್ಕೊಳ್ಳೋದು ಸಾಮಾನ್ಯವಾಗಿ ಸರ್ಕಾರದ ಸರ್ಕಾರದಿಂದ ಸಾಕಷ್ಟು ಆಗ್ತಾ ಇದ್ದು ಜಲನ ಪ್ರದೇಶದಲ್ಲಿ ಬಡ್ಡಗಳನ್ನು ಹಾಕ್ಸೋದು ರೈತರಿಗೆಲ್ಲ ಬದು ಬಡ್ಡಗಳನ್ನು ನಿರ್ಮಾಣ ಮಾಡಿಕೊಡೋದು ಇತ್ತೀಚೆಗೆ ಏನೋ ಕಡಿಮೆ ಆಗಿದೆ ಅಂತ ಅನ್ಸತ್ತೆ ಇಲ್ಲ ಮಾಡ್ತಾ ಇದಾರೆ ಸಾಕಷ್ಟು ಒಂದು ಕವರ್ ಆಗಿದೆ ಯೋಜನೆ ಯೋಜನೆ ಈಗ ಮಾಡ್ತಾ ಇದಾರೆ ಈಗ ಪ್ರಶ್ನೆ ಏನ್ ಬರ್ತಾ ಇದ್ರೆ ಕೃಷಿ ಕೃಷಿಗೊಂಡಂ ಹೇಳ್ಕೊಳ್ಳೋ ಎಷ್ಟು ಸೈಜ್ ಮಾಡಬೇಕು ಅಂತ ಈಗ ಈಗ ನನ್ನ ಮಣ್ಣು ಕೆಂಪುದಿದೆ ಅಥವಾ ಮಣ್ಣಿದೆ ಇಷ್ಟು ಇಳಿಜಾರನಾಗ ಅಥವಾ ನಾವು ಈ ಮಳೆಗಳು ಇಷ್ಟು ಬರ್ತಾ ಇದಾವೆ ಇವೆಲ್ಲ ನೋಡಿದ ಮೇಲೆ ನಾವು ಒಂದು ಸೈಜ್ ಮನೆ ಆ ಒಂದು ಲೆಕ್ಕಾಚಾರನ ರೈತರಿಗೆ ಒದಗಿಸ್ತಾ ಇದೀವಿ ನಾವು ಈಗ ನಮ್ಮಿಂದ ಈಗ ಒಂದು ಪ್ರತಿ ಈ ತರ ಕಾಂಬಿನೇಷನ್ ಇದ್ರೆ ಎಷ್ಟು ಇಂದ ಬರಬಹುದು ಅಂತ ಆ ಸೈಜ್ ಏನ್ ಮಾಡಿದ್ರೆ ಮಳೆ ಕಡಿಮೆ ಬಿದ್ದಾಗ್ಲೂ ಉಪಯೋಗ ಆಗಬೇಕು ಮಳೆ ಜಾಸ್ತಿ ಆದ್ರೆ ಉಪಯೋಗ ಆಗ್ಬೇಕು ಇನ್ನೊಂದು ಏನಾಗುತ್ತೆ ಅಕ್ಟೋಬರ್ ತನಕ ಮಳೆ ಬರ್ತದೆ ಆಮೇಲೆ ಮುಂದೆ ಹೆಂಗೆ ಉಪಯೋಗ ಅನ್ನೋದು ಬಹಳ ಸಮಯ ಅದಕ್ಕೋಸ್ಕರ ನಾವೇನು ಹೇಳದೇನೋ ಒಂದು ಎರಡು ಸಾರಿ ನೀರನ್ನು ಉಪಯೋಗಿಸ್ಕೋಬಹುದು ಅಂದ್ರೆ ಒಂದು ಏನು ಫಾರ್ಮ್ ಪಾಂಡ್ ಮಾಡಿರ್ತೀವಲ್ಲ ಅದು ಸುಮಾರಾಗಿ ಈಗ ಒಂದು ಅರ್ಧ ಎಕರೆ ಮಾಡಿದೀವಿ ಒಂದು ಪಾಂಡ್ ಅಂದ್ರೆ ಈಗ ಸುಮಾರು ಇಪ್ಪತ್ತೊಂದು ಮೀಟರ್ ಬೈ ಮೀಟರ್ ಸರ್ಕಾರ ಹೇಳಿದೆ ಒಂದು ದೊಡ್ಡ ಪಾಯಿಂಟ್ ಸಹಾಯ ಮಾಡೋದು ಇಪ್ಪತ್ತೊಂದು ಮೀಟರ್ ಬೈ ಇಪ್ಪಳಗೆ ಮೂರು ಮೀಟರ್ ಆಳದ ಒಂದು ಭೂಮಿ ಮಾಡಿದ್ರೆ ಎಷ್ಟು ನಾವು ಎಷ್ಟರ ಮಟ್ಟಿಗೆ ನೀರನ್ನು ಉಪಯೋಗ ಮಾಡಿದ ಒಂದನೇ ಹತ್ತನೇ ಭಾಗ ಅದಕ್ಕೆ ಯೂಸ್ ಮಾಡಬಹುದು ನೀರಾವರಿ ಮಾಡ್ಕೊಳ್ಳೋದಕ್ಕೆ ನೀರಾವರಿ ಮಾಡ್ಕೋಬೇಕಾದ್ರೆ ಜಾಗೃತವಾಗಿ ಮಾಡ್ಕೋಬೇಕಾಗ್ತದೆ ಈಗ ನಾವು ಡ್ರಿಪ್ ಇರಿಗೇಷನ್ ಯಾವ ತರ ಮಾಡ್ಕೋಬೇಕಾಗ್ತದೆ ನೀರಿನ ಬೆಳೆಗಳನ್ನ ಬೆಳೆ ಮಾಡಬೇಕಾಗ್ತದೆ ಒಂದ್ಸಲ ನೀರ್ ಕೊಡೋಂಗಿರ ಒಂದ್ಸಾರಿ ನೀರು ಕೊಡೋಂಗೆ ಮಾಡ್ಕೋಬೇಕು ಎರಡನೇ ಪಾಯಿಂಟ್ ಏನಾದ್ರೆ ನೀರು ನೀರು ಹಾವಿ ಆಗ್ತಿರ್ತದೆ ಕೆಳ ನೀರು ಇಳ್ದು ಹೋಗ್ತಿರ್ತದೆ ಸರಿಯಾಗಿ ವ್ಯವಸ್ಥೆ ಮಾಡ್ಕೋಬೇಕು ಹಾವಿ ಆಗ ತಡಿಯೋಕ್ ಆದ್ರೆ ಅಟ್ಲೀಸ್ಟ್ ನೀರು ಸರಿ ವ್ಯವಸ್ಥೆ ಮಾಡ್ಕೋಬೇಕು ಎರಡನೇ ಪಾಯಿಂಟ್ ಅಂದ್ರೆ ಫಾರ್ಮ್ ಪಾಯಿಂಟ್ ನೀರನ್ನು ನಮ್ಗೆ ಲಗಾಯಿಸ್ ನನಗೆ ಇಡೀ ಇಡೀ ಬೆಳಗ್ಗೆಲ್ಲ ಸಿಗ್ತದೆ ಅಂತಲ್ಲ ಯಾವಾಗ ತೀರಾ ನಂದು ಪರಿಸ್ಥಿತಿ ಬಹಳ ಕಠಿಣ ಇದೆ ಈ ಬೆಳೆ ಇನ್ನೇನು ಹಾಳಾಗಿ ಹೋಗ್ತದೆ ಅಂದ್ರೆ ಒಂದು ಯೂಸ್ ಮಾಡ್ಕೊ ಉಪಯೋಗ ಮಾಡ್ಕೊಳಕ್ ಉಪಯೋಗ ಆಗ್ತದೆ ಅಂದ್ರೆ ಎಲ್ಲಾ ಒಂದು ಜಲಾನಯ ಪ್ರದೇಶದಲ್ಲಿ ಎಲ್ಲಾ ರೈತರು ಕೃಷಿ ಹೊಂಡಗಳನ್ನ ಮಾಡ್ಕೊಂಡ್ರೆ ಒಳ್ಳೇದಂತಿರ್ತಾವೆ ಸಾಮಾನ್ಯ ರೈತರು ಅದು ಈಗ ಏನಾಗ್ತದೆ ಅವರು ಅಲ್ಲಿ ಸಣ್ಣ ರೈತರು ಇರ್ತಾರೆ ತೀ ಸಣ್ಣ ರೈತರು ಇರ್ತಾರೆ ದೊಡ್ಡ ರೈತರು ಇರ್ತಾರೆ ಅಲ್ಲಿ ಹೇಗೆ ಬಹಳ ಅತಿ ಸಣ್ಣ ರೈತರ ಸಾಧ್ಯತೆ ಆಗಲ್ಲ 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 ಯಾಕೆಂದ್ರೆ ಇರೋ ಭೂಮಿನೇ ಕಡಿಮೆ ಇರ್ತದೆ ಆಮೇಲೆ ಅದ್ರಾಗ ಈಗ ಒಂದ್ ಸಣ್ಣ ಐದು ಮೀಟರ್ ಮೂರ್ ಮೀಟರ್ ಪಾಯಿಂಟ್ ಮಾಡಿದ್ರೆ ಉಪಯೋಗ ಆಗ್ತಾನೆ ಆಗಲ್ಲ ಅದಕ್ಕೆ ನಾನು ನಾನು ಇವತ್ತಿನ ದಿವಸ ನಮ್ ಪ್ರಾಬ್ಲಮ್ ಏನಾಗಿದೆ ಸಮುದಾಯ ಆಧಾರಿತ ಮಾಡ್ಕೊಳ್ಳಲ್ಲ ನಾವು ಈಗ ಒಬ್ಬರಲ್ಲಿರೋ ಹತ್ತು ಎಕರೆನ ಹದಿನೈದು ಎಕರೆ ಇರೋದೇ ಅದು ಸಮುದಾಯ ಆಧಾರಿತ ಈಗ ನಾನು ಒಂದ್ ಎಕರೆ ನಾನು ನನ್ನ ಅರ್ಧ ಎಕರೆ ಇರಲಿ ಒಂದು ಒಂದು ಗುಂಟೆ ಇರಲಿ ನನಗೆ ಎಲ್ಲವೂ ನನ್ನ ಹೊಲದಲ್ಲೇ ಎಲ್ಲವೂ ಆಗ್ಬೇಕು ಅಂತ ಆಗ್ಲಿಕ್ಕಿಲ್ಲ ಹಂಗಾಗಿ ಏನ್ ಮಾಡೋ ಸಮುದಾಯ ಆಧಾರಿತ ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ಮೂವತ್ತು ಎಕರೆ ಸೇರಿ ಅದಕ್ಕೆ ಏನು ಸಣ್ಣ ಕುಂಟೆಗಳು ಒಂದು ಆ ತರ ವ್ಯವಸ್ಥೆಗಳನ್ನ ಮಾಡ್ಕೋಬೇಕು ಬಟ್ ಅಲ್ಲಿ ಏನು ಅಂದ್ರೆ ಒಂದು ಕೊಟ್ಟು ತಗೊಳ್ಳೋ ಮನೋಭಾವನೆನ ಅದನ್ನ ಮಾಡ್ಕೋಬೇಕಾಗ್ತದೆ ಅದು ಲಾಭ ಆಗುತ್ತೆ ಅದು ಲಾಭ ಆಗ್ತದೆ ಈಗ ನೀವು ಈಗ ಇಪ್ಪತ್ತೆಕರೆ ಸೇರಿ ಒಂದು ಪಾಯಿಂಟ್ ಮಾಡಿದ್ರೆ ಎಲ್ಲ ಒಂದ್ ಸರಿಯಾಗಿ ಉಪಯೋಗ ಮಾಡ್ಕೋಬಹುದು ಅದನ್ನ ಈಗ ರೈತರ ನಿಜವಾಗ್ಲು ಈಗ ಪ್ರಯತ್ನಗಳು ಮಾಡ್ಬೇಕಾಗ್ತದೆ ಅವಾಗ ಉಪಯೋಗ ಆಗ್ತದೆ ಈಗ ಜಲಾನಯನ ಅಭಿವೃದ್ಧಿ ಹೇಳೋದೇ ಅದು ಏನಂದ್ರೆ ಸಮುದಾಯ ಆಧಾರಿತ ಅಂದ್ರೆ ಈಗ ನಿರಂತರ ಅಂದ್ರೆ ಈಗ ಕೃಷಿ ಹೊಂಡಗಳಲ್ಲಿ ಸಂಗ್ರಹಣೆ ಮಾಡಿ ಕೃಷಿ ಯಾವತ್ತು ನಿರಂತರವಾಗಿ ನಡಿಬೇಕು ಕೃಷಿ ಹೊಂಡದ ನೀರನ್ನ ಆಧಾರವಾಗಿ ಇಟ್ಕೊಂಡು ಹಲವಾರು ಕೃಷಿ ಚಟುವಟಿಕೆ ಮಾಡ್ಕೋಬಹುದು ಅವರು ಮಾಡಬಹುದು ಹೈನುಗಾರಿಕೆ ಇರಬಹುದು ಅಥವಾ ಬೇರೆ ಬೇರೆ ಕೃಷಿ ಚಟುವಟಿಕೆಗಳು ಇಲ್ಲಿ ಈ ಕಡೆ ಮಳೆ ಆದ್ರೆ ಕೃಷಿ ಇರುತ್ತೆ ಮಳೆ ಅಂತಂದ್ರೆ ಈ ಒಂದು ನೀರಿನ ಆಧಾರದ ಮೇಲೆ ನಿರಂತರವಾಗಿರತ್ತೆ ಕೃಷಿ ಮಾಡಬಹುದು ಮತ್ತೆ ವಿಶೇಷವಾಗಿ ರೈತರು ಒಂದು ಜಲಾನಯ ಪ್ರದೇಶದಲ್ಲ ಇರ್ತಕ್ಕಂತ ರೈತರಿಗೆ ನಿಮ್ಮ ಒಂದು ಸಲಹೆ ಸೂಚನೆಗಳನ್ನ ಏನ್ ಕೊಡ್ತೀರಿ ಒಬ್ಬ ವಿಜ್ಞಾನಿಗಳಾಗಿತ್ತ ರೈತರಿಗೆ ಈಗ ರೈತರಿಗೆ ಏನಾಗಿದೆ ನಾನು ಹೇಳಿದ್ರೆ ಇವತ್ತಿನ ದಿವಸ ಹೊಲಗಳು ಬಹಳ ತುಂಡು ಹಿಡುವಳಿ ಇರಲಿ ಪರವಾಗಿಲ್ಲ ಅದು ಒಂದು ಭಾಗ ಆಯ್ತು ಎರಡನೇ ಭಾಗ ಈಗ ಕೃಷಿ ಒಂದು ಚಟುವಟಿಕೆ ನೋಡೋದಾದ್ರೆ ಇವತ್ತು ನಾವು ಕನ್ಸಲ್ಟೇಷನ್ ಮಾಡ್ಬೇಕಾಗ್ತದೆ ಒಗ್ಗೂಡಿಸ್ಬೇಕಾಗ್ತದೆ ಇಲ್ಲ ಅನಿವಾರ್ಯ ಇಲ್ಲ ನಾಳೆ ನಂದು ಒಂದೇ ಹೇಳಿದ್ನಲ್ಲ ಆಗಲಿ ಒಂದು ಗುಂಟೆ ನಂದು ಅಷ್ಟಕ್ಕೆ ನಾ ಮಾಡ್ಕೋತೀನಿ ಅಂದ್ರೆ ಲಾಭಾಂಶನೂ ಕಡಿಮೆ ಈಗ ಬಟ್ ಇನ್ವೆಸ್ಟ್‌ಮೆಂಟ್ ಜಾಸ್ತಿ ಇನ್ವೆಸ್ಟ್‌ಮೆಂಟ್ ಕರೆ ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ ಹಿಂಗಾಗಿ ಈಗೆಲ್ಲ ಕಾಂಟ್ರಾಕ್ಟ್ ಫಾರ್ಮಿಂಗ್ ಬೇರೆ ಇದೆ ಯಾವುದೇ ತರ ಬಹಳ ಬರ್ತಾ ಇದೆ ನನಗನ್ಸೋ ಮಟ್ಟಿಗೆ ಈಗ ಬೇರೆ ಕಾಯಿದೆ ಸಹಾಯದಿಂದ ಕೆಲವು ಆಗುದು ಎಲ್ಲ ಕಾಶಿಗೆವರು ಸಹ ಭೂಮಿಯನ್ನು ಕರ್ದಿ ಮಾಡಬಹುದು ಅಂತ ಹಂಗಾ ಅಲ್ಲ ಬಟ್ ಒಂದೇನು ಅಂದ್ರೆ ಕೃಷಿ ಒಂದು ಒಂದು ಒತ್ತಾಸೆ ಇಟ್ಟುಕೊಂಡು ಹೇಳೋದಾದ್ರೆ ಒಗ್ಗೂಡಿ ಮಾಡ್ಬೇಕಾಗ್ತದೆ ಹಾ ಒಂದು ಲೆವೆಲ್ ಮಾಡಿ ಈ ಒಂದು ಈ ಒಂದು ಟ್ರಾಕ್ಟರ್ ಎಲ್ಲರೂ ಮನೆ ಮನೆಗೂ ನಾನು ಒಂದು ಗುಂಟೆ ಇದ್ರು ಟ್ರಾಕ್ಟರ್ ತಗೋತೀನಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತದೆ ಈಗ ಈಗ ಬರ್ತಿರೋ ಪ್ರಾಬ್ಲಮ್ಸ್ ಅದು ಈಗ ಈಗ ಆಗ್ತಿರೋ ರೈತರಿಗೆ ಏನಂದ್ರೆ ಈಗ ಬಹಳ ಸಣ್ಣ ಸಣ್ಣ ಹಿಡುವಳಿದಾರರಿಗೆ ಪ್ರಶ್ನೆ ಏನ್ ಬರ್ತದೆ ಸೊ ಅದಕ್ಕೋಸ್ಕರ ನಾವ್ ಹೇಳುದಂದ್ರೆ ಹಿಡುವಳಿಗಳನ್ನ ಅನಿವಾರ್ಯವಾಗಿ ನಾವು ನಮ್ಮ ಎಲ್ಲರೂ ಸೇರಿ ಹಾಗೆ ಮಾಡ್ಲೇಬೇಕಾಗ್ತದೆ ಒಂದು ಇಲ್ಲ ಅಂದ್ರೆ ಏನಾಗ್ತದೆ ಒಬ್ರು ಯಾರೋ ಒಬ್ರು ಮಾಡಿದ ಇನ್ನೊಬ್ಬ ಮಾಡೋದಿಲ್ಲ ಅಂತಂದಾಗ ಸಮಗ್ರ ಅಭಿವೃದ್ಧಿ ಸುಸ್ತಿರೋದೇ ಬರೋದಿಲ್ಲ ಈಗ ಬಂದಿರೋ ಸಮಸ್ಯೆ ಅದು ಒಂದು ಎರಡನೇ ಪಾಯಿಂಟ್ ಏನಂದ್ರೆ ಇರೋ ಒಂದು ತಂತ್ರಜ್ಞಾನಗಳನ್ನು ನಾವು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು ವಿಶ್ವವಿದ್ಯಾಲಯ ಆಗಲಿ ಡಿಪಾರ್ಟ್ಮೆಂಟ್ ಆಗಲಿ ಯಾವಾಗಲೂ ಸಿದ್ಧ ಇದಾವೆ ಇವತ್ತಿನ ದಿವಸ ಏನೇನು ವಿಶ್ವ ವಿಶ್ವಮಟ್ಟದ ಅವೆಲ್ಲವನ್ನೂ ನಾವು ಯೂನಿವರ್ಸಿಟಿ ಪರವಾಗಿ ನಾವು ಕೊಡೋಕೆ ತಯಾರಿದ್ದೀವಿ ಅದನ್ನು ಸರಿಯಾಗಿ ಬಳಕೆ ಮಾಡಿಕೊಂಡು ನಾನು ಹೇಳೋದು ಇವತ್ತಿನ ದಿವಸ ಬರೀ ಒಂದು ವರ್ಷಕ್ಕೆ ಪ್ಲಾನ್ ಮಾಡೋದಲ್ಲ ಸತತವಾಗಿ ಮೂರು ವರ್ಷ ನಾಲ್ಕು ವರ್ಷಕ್ಕೆ ನಾವು ಪ್ಲಾನ್ ಮಾಡ್ಕೊಳ್ತಾ ಹೋದ್ರೆ ಅದಕ್ಕೆ ನಮಗೆ ಮುಂದೆ ಸುಸ್ಥಿರತೆ ಸಿಗ್ತದೆ ಈಗ ಒಂದು ಹಂಗಾಮಿಗೆ ಇವತ್ತೊಂದು ಏನು ಇನ್ನೊಂದು ಐದು ದಿವಸದ ಡಿಸಿಜನ್ ತಗೊಂಡು ಯೋಜನೆ ಇಟ್ಟು ಪ್ಲಾನ್ ಮಾಡ್ಕೋಬೇಕು ಹಾಂ ಮಾಡಿ ಹಂಗ ಮಾಡಿದಾಗ ಏನಾಗ್ತದೆ ಈಗ ಒಂದು ಆರ್ಥಿಕತೆ ಅದನ್ನೇ ಹೇಳುತ್ತೆ ಲಾಂಗ್ ಇಯರ್ಸ್ ಮಾಡಿದಾಗ ಸಾಮಾನ್ಯವಾಗಿ ನಮಗೆ ಸಂಪನ್ಮೂಲಕ್ಕೆ ಕಡಿಮೆ ಇರಬಹುದು ಜಾಸ್ತಿ ಏನು ಒಂದೇ ಸಲವು ಯಾವ ಸರಿ ಸಿಗ್ತವೆ ಅಂತ ಹೇಳಕ್ ಬರಲ್ಲ ಅದನ್ನ ಅದು ಬಳಸ್ಕೊಂಡು ಉಪಯೋಗ ಮಾಡ್ಕೋಬಹುದು ಸೊ ಹಂಗಾಗಿ ಅಟ್ಲೀಸ್ಟ್ ಐದು ವರ್ಷಕ್ಕೆ ನಮ್ಮಲ್ಲಿ ಮಳೆ ಹೆಂಗೆ ಬರ್ತದೆ ಅಂದ್ರೆ ನಮ್ಮ ಪ್ಲಾನಿಂಗ್ ಏನು ಮಳೆ ಸಮಯ ಇದ್ರ ಜೊತೆಗೆ ಹೋಗ್ಬೇಕಂದ್ರೆ ಸಾಮಾನ್ಯ ನಮ್ಮ ಹತ್ತು ವರ್ಷದಲ್ಲಿ ನಾಲ್ಕು ವರ್ಷ ಮೂರು ವರ್ಷ ಮಧ್ಯಮ ಬರ್ತದೆ ಒಂದು ವರ್ಷ ಎರಡು ವರ್ಷ ಜಾಸ್ತಿ ಬರ್ತದೆ ಉಳಿದ ವರ್ಷ ಕಡಿಮೆನೆ ಹಂಗಿದ್ದಾಗ ನಾವು ಹತ್ತು ವರ್ಷಕ್ಕೆ ಪ್ಲಾನ್ ಮಾಡ್ಕೊಳ್ಳೋದು ಒಳ್ಳೇದು ಈವನ್ ನಾವು ಇವ್ ನೀರಾವರಿದು ನಾವು ಅದನ್ನ ಹೇಳೋದು ಒಂದು ವರ್ಷಕ್ಕೆ ನೀರು ಬಿಡೋಕ್ಕಿಂತ ಐದು ವರ್ಷದಲ್ಲಿ ಎಷ್ಟು ಹಂಗಾಮ್ಗೆ ನೀರು ಬಿಡ್ತೀವಿ ಅನ್ನೋಂಗೆ ಡಿಸಿಷನ್ ತಗೋಬೇಕಾಗ್ತದೆ ಯಾಕಂದ್ರೆ ನಮ್ಮ ಭಾರತದ ದಕ್ಷಿಣ ಭಾರತ ಅದು ಕೆಲವು ಈ ಮಣ್ಣಿನ ಇಲ್ಲೆಲ್ಲ ಏನಾಗುತ್ತೆ ಮಳೆ ಬೀಳೋ ವ್ಯವಸ್ಥೆಗಳು ನೋಡಿದ್ರೆ ಅದರ ಹೊಂದಾಣಿಕೆಗಳು ನೋಡಿದ್ರೆ ಆತರ ಅನಿವಾರ್ಯ ಆಗ್ತದೆ ಮುಂದಿನ ದಿವಸಗಳಲ್ಲಿ ಸೊ ಅದಕ್ಕೋಸ್ಕರ ಇದು ಒಣ ಬೇಸಾಯಕ್ಕೂ ಅನ್ವಯ ಆಗ್ತದೆ ಅಂದ್ರೆ ಒಟ್ಟಾರೆ ಸುಸ್ಥಿರ ಕೃಷಿಗೆ ಅಂತಂದ್ರೆ ಮಣ್ಣು ಮತ್ತು ನೀರು ಸಂರಕ್ಷಣೆ ಬಹಳ ಮುಖ್ಯ ಈಗ ಸುಸ್ಥಿರ ಅಭಿವೃದ್ಧಿಗೆ ಹೌದು ರೈತರಿಗೆ ಗೊತ್ತಿದೆ ಆದ್ರೆ ಅದನ್ನು ಹೆಚ್ಚು ನಾನೇನು ಪ್ರಜ್ಞಾಪೂರ್ವಕವಾಗಿ ಮಾಡೋದು ಬಹಳ ಮುಖ್ಯ ಅದಕ್ಕೆ ಏನು ತೊಡಕುಗಳಿದಾವೆ ಅದನ್ನ ಅನಿವಾರ್ಯವಾಗಿ ನಾವು ಹೇಳಿದ ಜೊತೆ ಸೇರಿ ಮಾಡೋದ್ರಿಂದ ತೊಡಕುಗಳು ಈಗ ಕೃಷಿ ಹೊಂಡಗಳು ಪ್ರತ್ಯಕ್ಷವಾಗಿ ನಮಗೆ ಲಾಭವನ್ನು ಕೊಡೋದ್ರೆ ಅಪ್ರತ್ಯಕ್ಷವಾಗಿ ಬಹಳಷ್ಟು ಲಾಭ ಅದರಿಂದ ಬಹಳಷ್ಟು ಜನ ಹೇಳೋದು ಇಲ್ಲ ಸರ್ ನೀರ್ ನಿಂತಿತ್ತು ಅದು ನೀರು ಇರೋದ್ರೆ ಹೋಗಿ ಅಂತ ಹೇಳ್ತಾರೆ ಹೋದ್ರೆ ಎಲ್ಲಿ ಹೋಗುತ್ತೆ ಕೃಷಿ ಹೊಂಡದಲ್ಲಿ ನೀರು ಭೂಮಿ ಒಳಗಡೆ ಹೋಗಬೇಕು ಹೌದೌದು ಹೌದಿಲ್ಲ ಸಿಗ್ತದೆ ಭೂಮಿ ಒಳಗಡೆ ಹೋಗುತ್ತದೆ ಅಂತರ್ಜಲ ಜಾಸ್ತಿ ಆಗತ್ತೆ ಅದು ಪ್ರತ್ಯಕ್ಷವಾಗಿ ಹೌದು ಬೋರು ರಿಚಾರ್ಜ್ ರೀಚಾರ್ಜ್ ಆಗುತ್ತೆ ಅಂತರ್ಜಲ ಮಟ್ಟ ಜಾಸ್ತಿ ಆಗುತ್ತೆ ಹೌದು ಹೌದು ನೀವು ಹೇಳಿದ್ದು ಸರಿ ನೀವು ನಿಜೇ ಬಹಳ ರೈತರು ಬರ್ತಾ ಇದ್ದಾರೆ ಅವರು ಇಲ್ಲ ಸರ್ ಮಡಸಿವಿ ನೀರೇ ಇರಲ್ಲ ಅಂದ್ರೆ ಹೋಗಿಬಿಡ ಸರ್ ಅಂತಾರೆ ನೀರು ಇಲ್ಲ ನೀರು ಹೋಗಿರುತ್ತೆ ಅಂದ್ರೆ 1 2 ಪಾಯಿಂಟ್ ತಾತ್ಕಾಲಿಕವಾಗಿ ನೀವು ಏನು ಕೆಳಗೆ ಹೊಂಡ ಮಾಡಿರ್ತಾರ ಸಣ್ಣದಾಗಲಿ ದೊಡ್ಡದಾಗ್ಲಿ ಅದು ಕೆಳಗೆ ಸ್ವಲ್ಪ ಕರಿಮಣ್ಣು ಹಾಕಿ ಏನೋ ಹಾಕಿ ನೀರು ಇಂಗೋದನ್ನ ಕಡಿಮೆ ಮಾಡ್ಬೋದು ಒಂದು ಪಾಯಿಂಟ್ ಎರಡನೇ ಪಾಯಿಂಟ್ ನೀವು ಹೇಳ್ದಂಗೆ ಹಿಂಗ್ ಹೋದ್ರು ಏನಾಗ್ತದೆ ಹೇಳಿದ ಇರೋ ನೀರೆಲ್ಲ ನಾನೇನು ಮಾಡಿದೀನೋ ಅವೆಲ್ಲ ನನಗೆ ಸುಳ್ಳು ನಮ್ಮ ಈಗ ಒಂದು ಬಾವಿನೇ ತಗೊಳ್ಳಿ ಈಗ ಹಿಂಗಿದ್ಮೇಲೆ ಬಾವಿನ ಇನ್ನೂರ ಅಡಿ ಮುನ್ನೂರ ಅಡಿ ನೀರು ಹೊಳಿತೀವಿ ಕೆಲವು ಕಡೆ ನೀವು ಏನು ಯಾವುದೇ ರೀಚಾರ್ಜ್ ಮಾಡಿರಲ್ಲ ಏನಿರಲ್ಲ ಸಂಪತ್ ಭರಿತವಾಗಿ ನೀರು ಕೆಲವು ಕಡೆ ನಾವೆಲ್ಲ ಮಾಡಿದ್ರು ನೀರು ಸಿಗ್ಲಿಕ್ಕಿಲ್ಲ ಹಂಗಂದ್ರೆ ಅದು ಆತರ ಹೇಳಕ್ ಬರಲ್ಲ ಏನು ಹೇಳಿ ತಿಳ್ಕೊಬೇಕು ಒಂದು ನಮ್ಮ ಇದು ನಾನು ಹೇಳಿದ ಹಕ್ಕಿಗಿನ ನಾನು ಕರ್ತವ್ಯ ಬಗ್ಗೆ ಸ್ವಲ್ಪ ವಿಚಾರ ಈಗ ನಾನು ರೀಚಾರ್ಜ್ ಮಾಡೋದು ಎಲ್ಲರ ಕರ್ತವ್ಯ ಕರ್ತವ್ಯ ನೀರನ್ನ ನಾವು ಬಳಸ್ಕೋತೀವಿ ಎಲ್ಲರಾಗೆ ಎಲ್ಲ ಯಾವ್ದೋ ರೀತಿಯಲ್ಲಿ ನನಗೆ ವಾಪಸ್ ಬರ್ತದೆ ಅಂತ ತಿಳ್ಕೊಂಡು ನಮ್ಮ ಕಾಂಟ್ರಿಬ್ಯೂಷನ್ ಅಂತ ನಮ್ಮ ಆ ದೃಷ್ಟಿಯಿಂದ ಪಾತ್ರ ಇರೋದಿಲ್ಲ ಅಲ್ಲ ನನ್ನ ಒಂದೇ ಹೊಲಕ್ಕೆ ನನ್ನ ಅಷ್ಟಕ್ಕೆ ಅಂತ ಸೀಮಿತ ಬರಲ್ಲ ಒಳ್ಳೆಯದು ಡಾಕ್ಟರ್ ಸತೀಶ್ ಕುಮಾರ್ ಅವರು ಇದುವರೆಗೆ ಜಲಾನಯನ ಪ್ರದೇಶ ಅಂದ್ರೆ ಏನು ಅಲ್ಲಿ ಮಣ್ಣು ಮತ್ತು ನೀರು ಸಂರಕ್ಷಣೆಗೆ ಯಾವ ರೀತಿ ಆದ್ಯತೆಯನ್ನು ಕೊಡಬೇಕು ಮಣ್ಣು ಮತ್ತು ನೀರು ಸಂರಕ್ಷಣೆಯನ್ನ ಮಾಡ್ಕೋದ್ರ ಮಾತ್ರ ಸುಸ್ಥಿರ ಕೃಷಿಯನ್ನ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ವಿಚಾರ ಸಾಕಷ್ಟು ಜನ ರೈತರು ಇದ್ರ ಬಗ್ಗೆ ಸಾಕಷ್ಟು ಈಗಾಗಲೇ ಕೃಷಿ ಹೊಂಡಗಳನ್ನು ಮಾಡ್ತಾ ಇದ್ದಾರೆ ಒಡ್ಡಗಳನ್ನು ಹಾಕೋತಾ ಇದ್ದಾರೆ ಬಹಳಷ್ಟು ರೈತರ ತಿಳುವಳಿಕೆ ಬಂದಿದೆ ಆದ್ರೂ ಇನ್ನೂ ಸಂಗ್ರಹಣೆ ಮಾಡಿದಂತ ನೀರಿನ ಒಂದು ಸದ್ಬಳಕೆ ಆಗಬೇಕು ಮತ್ತು ಕೃಷಿ ಹೊಂಡಗಳು ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಮಾಡ್ಕೊಳ್ಳಿಕ್ಕೆ ಮುಂದೆ ಬರಬೇಕು ಸರ್ಕಾರನೇ ಮಾಡಿಸ್ಲಿ ಅಂತಕ್ಕಂಥ ಒಂದು ಧೋರಣೆ ರೈತರಲ್ಲಿ ಇರಬಾರ್ದು ಆ ನಾವು ಎಲ್ಲೆಲ್ಲೋ ದುಡ್ಡನ್ನು ಖರ್ಚು ಮಾಡ್ತಾ ಇರ್ತೀವಿ ಅಲ್ಲೇ ಉಳಿತಾಯ ಮಾಡಿ ಮಳೆ ನೀರಿನ ಸಂರಕ್ಷಣೆಗೆ ಕೃಷಿ ಹೊಂಡಗಳನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರೆ ಖಂಡಿತ ಅದು ಇಂದಿಲ್ಲ ನಾಳೆಗೆ ಒಂದು ಒಂದ್ ದಿವಸ ನಮ್ಮ ನಮಗಿಲ್ಲ ಅಂದ್ರೆ ನಮ್ಮ ಮಕ್ಕಳಿಗೆ ಉಪಯೋಗ ಆಗೇ ಆಗತ್ತೆ ನೀರು ಅಂತರ್ಜಲ ಮಟ್ಟ ಜಾಸ್ತಿ ಆಗತ್ತೆ ಇದೇ ರೀತಿ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರೈತರು ಮಣ್ಣು ಮತ್ತು ನೀರು ಸಂರಕ್ಷಣೆಗೆ ಆದ್ಯತೆಯನ್ನು ಕೊಡ್ಲಿ ಅಂತ ಹೇಳೋಣ ಅಂದಾಗ ಮಾತ್ರ ಆ ಜಲಾನಯನ ಪ್ರದೇಶ ಅಭಿವೃದ್ಧಿ ಆಗುತ್ತೆ ಮತ್ತು ಸುಸ್ಥಿರ ಕೃಷಿ ಬದುಕು ಸಾಗಲಿಕ್ಕೂ ಸಹ ಒಂದು ಮಾರ್ಗಗಳಾಗ್ತವೆ ಇದುವರೆಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ನಮ್ಮ ರೈತರ ಪರವಾಗಿ ತಮಗೆ ಧನ್ಯವಾದಗಳು ನಮಸ್ಕಾರ ನಮಸ್ಕಾರ ರೈತ ಬಂದವರೇ ಇದುವರೆಗೆ ಸುಸ್ಥಿರ ಕೃಷಿ ಅಭಿವೃದ್ಧಿಗೆ ಜಲಾನಯನ ಪ್ರದೇಶಗಳ ಅಭಿವೃದ್ಧಿಯ ಪಾತ್ರ ಈ ಕುರಿತು ಡಾಕ್ಟರ್ ಯು ಸತೀಶ್ ಕುಮಾರ್ ಅವರೊಡನೆ ಸಂದರ್ಶನವನ್ನು ಕೇಳಿದರಿ ಇವರನ್ನು ಸಂದರ್ಶಿಸಿದವರು ಬಾವಲತ್ತಿ ವಿಜಿ ಬಾವಲತ್ತಿರಕ್ಷ